ನಮಸ್ಕಾರ ಎಲ್ಲರಿಗೂ. ಇವತ್ತೇನು ಎಲ್ಲ 14ನೇ ಪುಣ್ಯ ಸ್ಮರಣೆ ನಮ್ಮ ತಂದೆದು. ಮೊದಲಿಗೆ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರು, ನಮ್ಮ MP ಅವರಾಗಿರ್ಬೋದು, ಎಕ್ಸ್ MLA ಅವರು, ಆಮೇಲೆ ನಮ್ಮ ರಘುಪತಿ ರೆಡ್ಡಿ ಅವರು, ಶಿವಣ್ಣ ಅವರು, ರಾಜಗೋಪಾಲ್ ಅವರು, ಮತ್ತೆ ವರದರಾಜ್ ಅಂಕಲು, ಮತ್ತೆ ಅನೇಕ ನಮ್ಮ ತಂದೆ ಸ್ನೇಹಿತರು, ನಮ್ಮ ತಂದೆಯ ಅಭಿಮಾನಿಗಳು, ಆಮೇಲೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಎನ್ರೋಲ್ ಮಾಡಿರ್ತಕ್ಕಂಥ 21, 27 ಟೀಮ್ಸ್ ಯಾರ್ಯಾರು ಎನ್ರೋಲ್ ಮಾಡಿದ್ರು ಅವರೆಲ್ಲರಿಗೂ ನಾನು ಮೊದಲಿಗೆ ನಮಸ್ಕರಿಸುತ್ತೇನೆ. ಹಾಗೂ ಇವತ್ತು ಈ ಕಾರ್ಯಕ್ರಮ ಇಲ್ಲಿ ಎಷ್ಟು ಅಚ್ಚುಕಟ್ಟಾಗಿ ಎಷ್ಟು ಚೆನ್ನಾಗಿ ನಡಿಬೇಕು ಅಂತಂತೇಳಿ ಸದಾ ಒಂದು 10 ದಿನಗಳಿಂದ ಡೇ ಅಂಡ್ ನೈಟ್ ಪಾಪ ನಮ್ಮ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಬಾಲಕೃಷ್ಣ, ಅದೇ ನನ್ನ ತಮ್ಮ, ಅವನ ಕರ್ತವ್ಯ ಅವ್ನು ಮಾಡ್ಬೇಕದು, ಅವನೇನು ಮಾಡ್ಲೇ ಅವನ ಹೆಸರು ಹೇಳ್ಬೇಕು ಅಂತಲ್ಲ, ಬಟ್ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಬಾಲಕೃಷ್ಣ ಹಾಗೂ ನಮ್ಮ ಇನ್ನೊಬ್ಬ ಸಹೋದರ ಹಾಗೂ ನನ್ನ ತಮ್ಮ ಆದಂಥ ಹರೀಶ್ ಗೌಡ್ರು, ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ಮಿಟ್ಟಳ್ಳಿ ಪ್ರಕಾಶಣ್ಣ ಹಾಗೂ ಹರೀಶ್ ಗೌಡ್ರು ಅವ್ರ ತಂಡದವರು, ಮತ್ತೆ ಚಲಪಲ್ಲಿಯಿಂದ ನಮ್ಮ ಗಂಗಾಧರು, ಕಿರಣ್, ಸುನೀಲು, ಮತ್ತೆ ಎಂಟೈರ್ ಚಲಪಲ್ಲಿ ಗ್ರಾಮಸ್ಥರು, ದೊಡ್ಡ ಇಲ್ಲಿ ದೊರ್ತನಪಳ್ಳಿ ಗ್ರಾಮಸ್ಥರು, ಸುತ್ತಮುತ್ತಲು ಗ್ರಾಮಸ್ಥರೆಲ್ಲಾನು, ಇಲ್ಲಿ ಸಂತೋಷ್ ಆಗಿರ್ಬೋದು, ಮತ್ತೆ ನಮ್ಮ ಅಗ್ರಹಾರದವರು, ವೀರಸಂದ್ರ ಅಗ್ರಹಾರದ ಇವರೆಲ್ಲರೂ ಬಂದು, ಭಾಸ್ಕರ್, ಚಿನ್ನಿ ಇವರೆಲ್ಲ ಬಂದು ಪಾಪ ತುಂಬಾ ಸಹಕರಿಸಿದ್ದಾರೆ. ಆಮೇಲೆ ಈ ಜಾಗ LIC Lakshman sir ಅವ್ರದ್ದು, ಅವರೂ ಪಾಪ ಏ ಇಲ್ಲಕ್ಕ ನಮ್ಮ ಇವ್ರದ್ದು ಗುರುಗಳಿಗೆ ನೀವು ಮಾಡ್ತಾ ಇದ್ದೀರಾ, ಮಾಡ್ಬೇಕು ಅಂತಂತೇಳಿ ತುಂಬಾ ಸಹಕರಿಸಿದ್ರು. ಮೊದಲು ಇವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳು ಹೇಳುತ್ತೇನೆ. ಆಮೇಲೆ ನಾನು ನಾಗೇಶ್ ಅಂಕಲ್ಗೆ ಒಂದು ಫೋನ್ ಮಾಡಿ ಹೇಳಿದ್ದಷ್ಟೇ, ಅಂಕಲ್ ತಾವು ಬರಬೇಕು, ಈ ಥರ ಕಾರ್ಯಕ್ರಮ ಇದೆ ಅಂತಂದ್ರೆ, ಆಯ್ತಮ್ಮ ಮೊದಲನೇ ದಿನ ಬರೋಕ್ಕಾಗಲ್ಲ, ಅಟ್ಲೀಸ್ಟ್ ಫೈನಲ್ ಡೇ ಆದರೂ ಬನ್ನಿ, ಯಾಕೆ ಅಂತಂದ್ರೆ ಇವತ್ತು ಯಾರು ಮಾಡದೇ ಇರೋಂಥ ಕೆಲಸ ಅವ್ರು ಮಾಡಿದ್ದಾರೆ, ಅವ್ರಿಗೆ ನಾವು ಸದಾ ಚಿರಋಣಿ ಆಗಿರ್ತೇವೆ. ಆಮೇಲೆ MP sir ಅವ್ರನ್ನ ಆ್ಯಕ್ಚುಲಿ ನಾವು ಫೋನ್ ಮಾಡಿದ್ವಿ, ಬಹುಶಃ ಅವರು ಬ್ಯುಸಿ ಇರ್ತಾರೆ, ಸೊ ನಾನು ಹಂಗಾಗಿ ನನ್ನ ಕಾಲ್ ರಿಸೀವ್ ಮಾಡಿಲ್ಲ ಅಂತಲ್ಲ, ಅಟ್ಲೀಸ್ಟ್ ನಮ್ಮ ಟೀಮ್ ಅವರು ಕಾಲ್ ಮಾಡಿದಾಗ ಅವ್ರ ಜೊತೆಗೆ ಸಹಕರಿಸಿ ಅವ್ರ ಕಾಲಾವಕಾಶ ಮಾಡ್ಕೊಂಡು ಬಂದಿರೋದಕ್ಕೆ ಅವ್ರಿಗೂ ನಾನು ಧನ್ಯವಾದಗಳು ಹೇಳುತ್ತೇನೆ. ಆಮೇಲೆ ಮೊನ್ನೆ ನಮ್ಮ ಜನಪ್ರಿಯ ಶಾಸಕರು ಬಂದು ಅವತ್ತು ಉದ್ಘಾಟನೆ ಮಾಡಿದ್ರು. ಸೆಷನ್ ಇರೋದ್ರಿಂದ ಅವ್ರ ಕೈಯಲ್ಲಿ ಕಾಲಾವಕಾಶ ಇರಲಿಲ್ಲ ಬರೋದಕ್ಕೆ, ಅವತ್ತೇ ಬಂದವರು ಪ್ರೈಸ್ ಇದೆಲ್ಲನೂ ಇದು ಮಾಡಿ ಹೋಗಿದ್ರು ವಾಲಂಟ್ರಿ ಆಗಿ. ಅದೇ ರೀತಿ ನಮ್ಮ ಕಡೆನಹಳ್ಳಿ ನಾಗರಾಜ್ ಅಂಕಲ್ ಇರ್ಬೋದು, ಶಾಮಣ್ಣವರು, ಶ್ರೀನಿವಾಸ್ ರೆಡ್ಡಿ ಅಂಕಲ್ಲು, ಮತ್ತೆ ಅನೇಕ ಅಭಿಮಾನಿಗಳು, ನಮ್ಮ ತಂದೆ ಅವ್ರು ಗುರುತಿಸಿರ್ತಕ್ಕಂಥ ನಾಯಕರು ಮತ್ತೆ ಅಭಿಮಾನಿಗಳು ಎಲ್ಲ ಬಂದು ಪಾಪ ಪ್ರತಿಯೊಬ್ಬರು ಪಾಲ್ಗೊಂಡು ಈ ಕಾರ್ಯಕ್ರಮನ ಇವತ್ತು ಯಶಸ್ವಿಯಾಗಿ ಮಾಡಿದ್ದಾರೆ. ಇದಕ್ಕೆಲ್ಲ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಏನೋ ನಮ್ಮ ತಂದೆ ಅಟ್ಲೀಸ್ಟ್ ಈ ದಿನ ನನಗೆ ತುಂಬಾನೇ ನೋವಾಗತ್ತೆ.
ಬಟ್ ಅವ್ರಿಗೆ ಏನ್ ಆಸೆ ಅಂತಂದ್ರೆ, ಯಾವಾಗ್ಲೂ ನನ್ಗೆ ಯಾವಾಗ್ಲೂ ಹೇಳೋದು, ನೀನ್ ಬಂದ್ ನನ್ನ ತಾಲೂಕಲ್ಲಿ ನೀನ್ ಸರ್ವಿಸ್ ಕೊಡ್ಬೇಕು, ಸರ್ವಿಸ್ ಕೊಡ್ಬೇಕು ಅಂತಂತ ಹೇಳಿ. ಏನೋ ವೈದ್ಯಕೀಯವಾಗಿ ಮಾಡ್ಬೇಕು ಅನ್ನೋದು ಒಂದು ಆಸೆ ಇದೆ, ಮುಂದೆ ಮಾಡ್ತೀನಿ. ಬಟ್ ಇತ್ತೀಚೆಗೆ ಯಾಕೆ ಇದನ್ನ ನಾವು ಟೂರ್ನಮೆಂಟ್ ಆರ್ಗನೈಸ್ ಮಾಡ್ಕೊಂಡ್ವಿ ಆದ್ರೂ ಇವಾಗ ನಮ್ಮ ಮುನ್ಸಮಣ್ಣ ಅವ್ರು ಹೇಳ್ತಿದ್ರು ಏನಂತ ಅಂತಂದ್ರೆ, ಯಾಕೆ ನೀವು ಟೌನಲ್ಲಿ ಮಾಡ್ಲಿಲ್ಲ ಅಂತ. ನಮ್ಗೇನು ಅಂತಂದ್ರೆ ಗ್ರಾಮಾಂತರ ಪ್ರದೇಶದಲ್ಲಿ ಹುಡುಗರಿಗೆ ಏನ್ ಟ್ಯಾಲೆಂಟ್ ಇದೆ, ಪ್ರತಿಭೆನ ನಾವು ಗುರುತಿಸ್ಬೇಕು. ಯಾಕೆಂದ್ರೆ ಟೌನ್ ಅಲ್ಲಿ ಇರ್ತಕ್ಕಂಥವ್ರಿಗೆ ಎಲ್ಲಾ ಸೌಲಭ್ಯಗಳು ಇರುತ್ತೆ, ಅದೇ ಗ್ರಾಮಾಂತರದಲ್ಲಿ ಇರೋರ್ಗೆ ಅಷ್ಟು ಸೌಲಭ್ಯ ಇರಲ್ಲ. ಅದ್ರಲ್ಲೂ ಪಾಪ ಅವರು ಕೆರೆಗಳಲ್ಲಿ ಅಲ್ಲೂ ಇಲ್ಲೂ ಆಟ ಆಡಿ ಪ್ರಾಕ್ಟೀಸ್ ಮಾಡ್ಕೊಂಡಿರ್ತಾರೆ. ಅದನ್ನ ಗುರುತಿಸಿ ಅದನ್ನ ನಾವು ಸ್ವಲ್ಪ ಅವ್ರಿಗೆ ಎನ್ಕರೇಜ್ ಮಾಡಿದ್ರೆ ಅವರು ಇನ್ನೊಂದ್ ಮಟ್ಟಕ್ಕೆ ಬೆಳೀತಾರೆ ಹೇಳ್ಬೇಕಾದ್ರೆ. ಸೊ ಅದಕ್ಕೋಸ್ಕರನೇ ನಾವು ಇವಾಗ ಗ್ರಾಮಾಂತರ ಟೂರ್ನಮೆಂಟ್, ಗ್ರಾಮಾಂತರ ಪಂದ್ಯಾವಳಿನೇ ಇಟ್ಕೊಂಡಿರೋದು. ಆಮೇಲೆ ಎರಡನೇದಾಗಿ ಈ ಮೂರು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಇವತ್ತು ಬುದ್ಧಿಮಾಂದ್ಯ ಮಕ್ಕಳ ಶಾಲೆಯಲ್ಲಿ ಅವ್ರಿಗೆ ಅನ್ನ ವಿತರಣೆ ಮತ್ತೆ ಅದನ್ನ ನನ್ನ ಮಂಕಿ ಕ್ಯಾಪು ಮತ್ತೆ ಅನ್ನ ದಾಸೋಹ ಇಟ್ಕೊಂಡಿದ್ವಿ. ಅದಕ್ಕೆ ಇನ್ನೊಬ್ಬ ನನ್ನ ತಮ್ಮ ಭೋಗೀಶು ಮತ್ತೆ ನನ್ನ ಇನ್ನೊಬ್ಬ ಸಹೋದರ ಮತ್ತೆ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಟೀಮ್ ಇವರೆಲ್ಲ ಹೋಗಿ, ಅಕ್ಕ ನಾವು ಹೋಗಲ್ಲಿ ಮಾಡ್ಕೊಂಡ್ ಬರ್ತೀವಿ, ನೀನ್ ಇಲ್ಲಿ ಬರೋರ್ನೆಲ್ಲಾನು ಮಾತಾಡ್ಸಿ ನೀನು ಗೌರವ ಸಲ್ಲಿಸ್ಬೇಕಕ್ಕ, ಇಲ್ಲಿ ನೀನು ಅಲ್ಲೂ ಇಲ್ಲಿ ಎರಡ್ ಕಡೆ ಇದ್ ಮಾಡಕ್ಕಾಗಲ್ಲ ಅಂದ್ರು. ಮತ್ತೆ ನಿನ್ನೆ ಗುಡಪಲ್ಲಿ ಪಂಚಾಯತಿ, ಉತ್ನೂರ್ ಪಂಚಾಯತಿ ಅಲ್ಲೆಲ್ಲಾನು ಎಲ್ಲ ಸರ್ಕಾರಿ ಶಾಲೆಗಳಿಗೆ ಕೆಲವೊಂದು ಕುಗ್ರಾಮಗಳಿಗೆ ಹೋಗಿದ್ವಿ. ಅಲ್ಲೇನು ಅಂತಂದ್ರೆ ಒಂದ್ 20-25 ಜನ ಮಕ್ಕಳು ಪಾಪ, ಆ ಮಕ್ಕಳಿಗೆಲ್ಲ ನಾವಲ್ಲಿ ಬುಕ್ಸು, ಬ್ಯಾಗ್ಸು, ಪೆನ್ಸು, ಪೆನ್ಸಿಲ್ಸ್ ಎಲ್ಲ ಇದು ವಿತರಣೆ ಮಾಡಿದ್ವಿ. ಅದಕ್ಕೆಲ್ಲನೂ ನನ್ಗೆ ಬಾಲು ಮತ್ತೆ ನಮ್ಮ ಜನಸೇವಾ ಟ್ರಸ್ಟ್ ಟೀಮ್ ಅವರು ಮತ್ತೆ ನಮ್ಮ ಹರೀಶ್ ಗೌಡ್ರ ಟೀಮು ಇವರೆಲ್ಲಾನು ನನ್ನ ಜೊತೆ ಸಹಕರಿಸಿದ್ರು. 3 ದಿನದಿಂದ ಪ್ರತ್ಯೇಕವಾಗಿ ನನಗೆ ತಾಲೂಕಲ್ಲಿ ಓಡಾಡ್ತಾ ಇದ್ರೆ ನಮ್ಮ ತಂದೆ ಇದ್ದಂಗೆ ಅನ್ಸುತ್ತೆ ಹೊರತು ಅವ್ರನ್ನ ಮರೆಯಕ್ಕಾಗಲ್ಲ. ಯಾಕಂದ್ರೆ ಪ್ರತಿಯೊಂದು ಊರಲ್ಲಿ ಯಾವ ಶಾಲೆಗೆ ಹೋದ್ರು, ಅಕ್ಕ ಇದು ನಿಮ್ ತಂದೆ ಹಾಕ್ಸ್ಕೊಟ್ರು ಶಾಲೆ, ಇವತ್ ನೋಡಿ ಇಷ್ಟ ಜನ ಮಕ್ಳು ವಿದ್ಯಾವಂತ ಅಂತಂದ್ರೆ ಇವತ್ತು ವಿದ್ಯಾವಂತರೇ ನಾಳೆ ದಿನ ಒಳ್ಳೆ ಪ್ರತಿಭಾವಂತರಾಗ್ತಾರೆ. ಸೊಸೈಟಿ ಒಳ್ಳೆ ಎಜುಕೇಶನ್ ಇದ್ದಾಗ ಸೊಸೈಟಿ ಇನ್ನೂ ಚೆನ್ನಾಗಿರುತ್ತೆ, ನಮ್ ದೇಶ ಉದ್ಧಾರ ಆಗತ್ತೆ. ಅದಕ್ಕೋಸ್ಕರ ನಾವು ಯಾವತ್ತು ವಿದ್ಯೆಗೆ ಮತ್ತೆ ಈ ತರ ಕಲೆಗೆ ಪ್ರೋತ್ಸಾಹಿಸ್ಬೇಕು ಅಂತಂತೇಳಿ ನಾನು ಎಲ್ಲರಲ್ಲಿ ಕಲ್ಕಲಿಯಾಗಿ ಪ್ರಾರ್ಥಿಸುತ್ತೇನೆ. ಆಮೇಲೆ ಇನ್ನೊಂದು ಅಂದ್ರು ಮುನ್ಸ್ವಾಮಿ ಅಂಕಲ್ ಅವರು, ಯಾವಾಗ ನಮ್ಗೆ ಈ ತರ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಇರುತ್ತೋ ಅವಾಗ ಬೇರೆ ಇದ್ರ ಮೇಲೆ ಜ್ಞಾನ ಬರಲ್ಲ ಮಕ್ಕಳಿಗೆ. ಸೊ ಯಾಕಂದ್ರೆ ಅವ್ರು ಹೆಲ್ತಿ ಆಗಿರ್ಬೇಕು, ಫಿಟ್ ಆಗಿರ್ಬೇಕು ಅನ್ನೋದನ್ನ ಒಂದು ಅವ್ರಿಗೆ ಮನ್ಸಿಗೆ ಇದಾಗತ್ತೆ. ಸೊ ಅವ್ರಿಗೆ ಅವಾಗ ಶಿಸ್ತು ಬರುತ್ತೆ ಹೇಳ್ಬೇಕಾದ್ರೆ. ಸೊ ಹಂಗಾಗಿ ಇದು ಹೆಲ್ತ್ ವೈಸ್ ಹೆಲ್ಪ್ ಆಗತ್ತೆ. ಪ್ಲಸ್ ನಾವು ಗ್ರಾಮಾಂತರ ಮಕ್ಕಳನ್ನ ಈ ತರ ಎನ್ಕರೇಜ್ ಮಾಡಿ ಅವನೊಂದು taluk level, district level, state ಲೆವೆಲ್ಗೆ ನಾವಾಗ ನಾವು ಪ್ರಮೋಟ್ ಮಾಡ್ದಂಗೆ ಆಗುತ್ತೆ ಅವರಲ್ಲಿರೋ ಕಲೆಯನ್ನ ಗುರುತಿಸಿ. ಸೊ ಹಂಗಾಗಿ ನಾವು ಹೆಚ್ಚಿಗೆ ಗ್ರಾಮಾಂತರ ಪ್ರದೇಶದ ಮಕ್ಕಳ ಕಡೆಗೆ, ಇವ್ರ ಕಡೆನೇ ನಾನು ಸ್ವಲ್ಪ, ಯೂತ್ಸ್ ಕಡೆನೇ ನಾನು ಸ್ವಲ್ಪ ಗಮನ ಕೊಡ್ತೇನೆ. ಇದೊಂದು ಅಷ್ಟೇ, ಬೇರೆ ಇನ್ನೇನು ಇದಿಲ್ಲ ಹೇಳ್ಬೇಕಾದ್ರೆ. ಸೊ ನಮ್ಮ ಮಾಧ್ಯಮದ ಮಿತ್ರರು ಪಾಪ ಡೇ ಅಂಡ್ ನೈಟ್ ಇಲ್ಲಿದ್ದು, ಬೆಳಗ್ಗೆಯಿಂದ ಸಂಜೆವರೆಗಿದ್ದು ನನ್ನ ಜೊತೆಗಿದ್ದು ತುಂಬಾ ಸಹಕರಿಸಿದ್ದೀರಾ, ತಮಗೂ ಧನ್ಯವಾದಗಳು ಹೇಳ್ತೇನೆ.
ಮತ್ತೆ ಎಲ್ಲರಿಗೂ, ಇಲ್ಲಿ ಸೇರಿರ್ತಕ್ಕಂಥ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರಿಗೆ ಎಲ್ರಿಗೂ ನಾನು ಧನ್ಯವಾದ ಹೇಳ್ತೇನೆ. ಸದಾ ನಾನು ಇದೇ ತರ ಇನ್ನೂ ಒಂದು 3 ಮಂತ್ಸ್ ಮೇಲಿಂದ ಒಂದೊಂದು ಆಕ್ಟಿವಿಟೀಸ್ ಮಾಡಬೇಕು ಅನ್ಕೊಂಡಿದ್ದೀನಿ ನನ್ನ ತಾಲೂಕು. ಯಾಕಂದ್ರೆ ಆಲ್ಮೋಸ್ಟ್ ಈಗ ನಾನು 50 ಇಯರ್ಸು. ನೆಕ್ಸ್ಟ್ ಇನ್ನೇನಿದ್ರು ನಾನು ಯಾವಾಗಲೂ ಏನು ಯೋಚನೆ ಮಾಡ್ತೀನಿ ಅಂತಂದ್ರೆ, ಹೋಗೋವಾಗಂತೂ ಏನು ತಗೊಂಡು ಹೋಗಲ್ಲ. ನಮ್ಮ ತಂದೆ ಹೇಳೋರು, ಸತ್ರು ಬದುಕ್ದಂಗೆ ಇರಬೇಕು ಅಂತಂತ ಹೇಳಿ. ಸೊ ಅಟ್ಲೀಸ್ಟ್ ಅವರಷ್ಟಿಲ್ಲ ಅಂದ್ರೂ ಅವ್ರ ಕೈಯಲ್ಲಿ ಒಂದು ಅಟ್ಲೀಸ್ಟ್ 5% ಆದ್ರೂ ನಾನು ಏನೋ ಒಂದು ಸರ್ವಿಸ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಒಂದು ನನ್ನ ಆಸೆ. ಬೇರೆ ಏನ್ ಯಾವ್ದು ಮನ್ಸಲ್ಲಿ ಇಟ್ಕೊಂಡಿಲ್ಲ. ಇದೊಂದು ಆಸೆ ಇಟ್ಕೊಂಡು ನನ್ನ ತಾಲೂಕ್, ಅವ್ರು ತುಂಬಾ ಆಸೆ ಇತ್ತು, ನನ್ನ ತಾಲೂಕ್ ಜನತೆಗೆ ನೀನು ಯಾವತ್ತೂ ಸರ್ವಿಸ್ ಮಾಡ್ಬೇಕು ಮಾಡ್ಬೇಕು ಅಂತ. ಯಾವ್ದೋ ಒಂದು ರೀತಿಯಲ್ಲಿ ಮಾಡ್ತಾ ಹೋಗೋಣ ಸಣ್ಣ ಪುಟ್ಟ ಅಂತಂತ ಹೇಳಿ. ಅವಾಗ ಇಂಥ ಗಣ್ಯರಾದ್ರೂ ಅವರಿದ್ದು, ಅವ್ರ ಜೊತೆನೂ ನಾವು ಒಂಥರ ಸಂಪರ್ಕ ಇದ್ದಂಗೂ ಇರತ್ತೆ, ಆಮೇಲೆ ಸರ್ವೀಸಸ್ ನಾವು ಕೊಟ್ಟಂಗ ಆಗತ್ತೆ. ಇಷ್ಟು ಇಷ್ಟ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.